Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ಇದೆ ಅಂತ ಕಂಪ್ಲೀಟಾಗಿ ನೋಡ್ತಾ ಹೋಗಿ.
ಹಾಂ, ಇವತ್ತು ಕಿರಾಣಿ ತೆಗೀರಿ, ಏನೇನು ತಂದಿರಿ? ನೀವು ತಂದಿಲ್ಲ, ನಾನು ತಂದಿರೋದು. ಅದೇನೋ ಸ್ವಸ್ತಿಕ್.
ಹಾಂ, ಇವತ್ತು ಕಿರಾಣಿ ತೆಗೀರಿ, ಏನೇನು ತಂದಿರಿ? ನೀವು ತಂದಿಲ್ಲ, ನಾನು ತಂದಿರೋದು. ಅದೇನೋ ಸ್ವಸ್ತಿಕ್ ಪೌಡ್ರ್ ಅಂತೇಳಿ.
ಸಾಂಬಾರ್ ಪೌಡರ್ ಕೊಟ್ಟಾರಲ್ಲ.
ಅದು MTR ಇರುತ್ತಲ್ಲ ಸಮ್ಮದಿಡಮ್ಮ.
ಇದ್ರ ಜೊತೆಗೆ ಅದು ಏನೋ ಫ್ರೀ ಅಂತ ಕೊಟ್ಟಾರಲ್ಲ.
ಹಾಂ, ಕೊಟ್ಟಾರ ಕೊಟ್ಟಾರ, ಐತಿ.
ಮತ್ತೆ ಅಮ್ಮ, ಅದನ್ನ ಮುಟ್ಬೇಡಮ್ಮ.
ಮಾವಿನಕಾಯಿ ಚಟ್ನಿ ಐತಿ ನೋಡಿ. ಮಾವಿನಕಾಯಿ ಚಟ್ನಿ.
ಅದೇ ಮತ್ತೆ ನೀವು ಅಂಥವೆಲ್ಲ ನೋಡಲ್ಲ, ಅದಕ್ಕೆ ಕೇಳಕತ್ತೀನಿ.
ಅಯ್ಯೋ, ನೋಡಿ ತಂದಿನಿ ಹೇಳು.
ಎಲ್ಲ ತೆಗೀರಮ್ಮ, ತೆಗೀರಿ ಒಳಗಡೆ ಯಾವ್ಯಾವ ಇದು. ಈ ಥರ ಭಾಳ ದಿನ ಆಗಿತ್ತು ಬಿಡ್ರಿ.
ಅದೇ ಮಾವಿನಕಾಯಿ ಚಟ್ನಿ ಅದೇ ನೋಡು, ಸ್ವಸ್ತಿಕ್ನಲ್ಲಿ ಬಂದಿರೋದು ಫ್ರೀಯಾಗಿ.
ಫ್ರೀಯಾಗಿ ಬಂದಿದೆ.
ಅದು.
ಸ್ವಲ್ಪ ಆಮೇಲೆ ನೋಡ್ತೀರ. ಚಿನ್ನಿ, ನಿನಗೆ ತಾಯಿ ನಿಮ್ಗೆ ನಿಮ್ಮಿಬ್ರಿಗೂ ಪಿಸ್ತಾ ಹಾಕೊಟ್ಬಿಡ್ತೀನಿ, ಆಮೇಲೆ ತಿನ್ಕೊಂಡು ಕೊಡ್ತೀನಿ. ಯಾಕ, ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ?
ಕೆಂಚ ಮಾಡ್ತಾನತ, ಹೆಲ್ಪ್ ಮಾಡ್ತಾನತ. ಆತ ತಂದಿರೋದು ಕಿರಾಣಿ. ಸಾತು ಸಾತು ನಾವು ಸಾತಣಿ ಹಿಡ್ಕೊಂಡು ಕುಂತಾನ ಗೊತ್ತಾ? ಒಂದು ಮಂಡಳ ಚೀಲ ದೌನಂತ ದೊಡ್ಡದು ಮಂಡಳ ಚೀಲ ತಂದೀವಲ್ಲ, ಆ ಮಂಡಳ ಚೀಲ ಮುಂದೆ ನಾನು ಹಿಡ್ಕೊಂಡು, ನೀವೆಲ್ಲ ಬ್ಯಾಗ್ ಸಾತು ಹಿಡ್ಕೊಂಡನ. ಮ್ಯಾಲೆ ಇಟ್ಟಿನಿ ಅಲ್ಲಿ, ಮ್ಯಾಲೆ ಇಟ್ಟಿನಿ ಮೇಲೆ. ಇವೆಲ್ಲ ಸಾತು ಹಿಡ್ಕೊಂಡ.
ಯಾಕ್ರಿ, ಗಜರಾಜ್ ಇದ್ದಿಲ್ಲ?
ಗಜರಾಜ ಇದ್ದಿಲ್ಲ ಇವ್ರ ಹತ್ರ. ಗಜರಾಜ ಚೀಲ ಕೊಟ್ಟಾರ ನೋಡು. ಅಲ್ಲ, ಇದು ಗಜರಾಜ ಚೀಲ, ಅದು ಬ್ಯಾಗ್. ನಾನು ಗಜರಾಜ ಅಂತ ಕೇಳ್ಬಿಟ್ಟು ಗಜಕೇಸರಿ ಐತೆ ಅಂದೆ. ಗಜಕೇಸರಿ ಯಾವತ್ತ ತಂದು ಮತ್ತೆ ಅವನು.
ಗಜಕೇಸರಿ ಇಲ್ಲ, ಗಜಕೇಸರಿ ಅಪ್ಪ ಮೆಲ್ಲಕ.
ಆಶೀರ್ವಾದ.
ಫಾರ್ಚೂನ್ ಇದ್ವಾ?
ಹ್ಞೂ, Fortune, Fortune buy one get one.
Already ಇತ್ತು, ಗೋಧಿ ಹಿಟ್ಟು, ಅದಕ್ಕೆ ಬರ್ತಿದ್ದಿಲ್ಲ ರೀ. ಅದು ನೀರಿನ ಬಂದ್ ಮಾಡಿ.
ಈ ಚಪಾತಿ ಮಾಡಕತ್ತೀವಲ್ಲ ಈಗ.
ಬಿಸಿ ಚಪಾತಿ ವಾತಾವರಣ ಮಾಡತ್ತೀನಿ. ಆಮೇಲೆ ನಾವು ಯಾವಾಗ ಮಾಡ್ಬೇಕು?
ಸಾಮಾನ್ಯವಾದ ಏನದು?
ಅಮ್ಮ, ಈಗ ಕೊಡ್ತೀನಲ್ಲ, ಹೋಗಮ್ಮ.
ಇಡ್ಲಿ ರವಾ ಇದು. ಇದೇನು, ಎಷ್ಟು ದಿನದ್ದು ಇದು ಕಿರಾಣಿ?
ನಮಗೆ ಹೇಳಕ್ ಬರಲ್ಲ ಇದು ಎಷ್ಟು ದಿನ ಆಗುತ್ತಂತ. ಬಟ್ ಈ ಸಾರಿ ಕಿರಾಣಿ ಜಾಸ್ತಿ ಇತ್ತಲ್ರಿ. ನಮ್ದು ಸಣ್ಣ ಸಂಸಾರ ಆದ್ರೂನು ಕಿರಾಣಿ ಹೆಂಗ ಅಂತ ಹೇಳಕ್ ಬರಲ್ಲ.
ಕಿರಾಣಿಲಿ ಆನಂದ ಸಾಗರ ಐತಿ. ಇಷ್ಟೆಷ್ಟಾಗಿ ಗೊತ್ತೈತೆ ಆ ಕಿರಾಣಿ ಚೀಟ್ ಐತೆ ನೋಡೋದ್ರಲ್ಲಿ.
ಹೌದು, ಇಲ್ಲ ನೋಡಿ, ಎಷ್ಟಾಯ್ತು ಟೋಟಲ್?
ಇಲ್ಲ, ನನ್ನ ಜೇಬ್ನಾಗ ಇತ್ತದು. 2201 ರೂಪಾಯಿ.
2201 ರೂಪಾಯಿ. ಏನ್ರಿ, ಇಟ್ಟಂಗ್ ಮಾಡಿದ್ರೆ ಅದ 201 ರೂಪಾಯಿ, 1 ರೂಪಾಯಿ ಅಂತ ಮೇಲೆ.
2201 ರೂಪಾಯಿ, ಹೌದಿಲ್ಲ ಸಾತು?
ಬೆಲ್ಲ ಇನ್ನೊಂದ್ ಸ್ವಲ್ಪ ತರ್ಬೇಕಿತ್ತು.
ನೀ ಎಷ್ಟು ಕೆಜಿ ಅಂತ ಮೆನ್ಷನ್ ಮಾಡಿಲ್ಲ ಅದರಲ್ಲಿ. ನಾನು ಮತ್ತೆ ಅದಷ್ಟು ಬರ್ದಳ, ಒಂದು ಅರ್ಧ ಕೆಜಿ ಭಾಳ ಯೂಸ್ ಇಲ್ಲಲ್ಲ ಅಂತ.
ಅಪ್ಪುಜಿ, ಹಂಗೆ ತಿನ್ಬಾರ್ದು. ಈಗ ಪಿಸ್ತಾ ತಿನ್ನು, ಹೋಗು.
ಇವ್ರಿಗೆ.
ಅಪ್ಪ, ಇದು ಜೆ ಜೆ ರೂಮ್ನಾಗ.
ಹಾಂ, ಬತ್ತಿ. ಒಂದು ಫೋಟೋ ತಕೊಂಡ್ಬಿಡ್ತೀನಿ ತಡಿಯಪ್ಪ, ಏನಂತ. ನಮ್ಮ ಸಮ್ಮ ನೋಡಿ ಎಷ್ಟು ಗಲಾಟೆ ಮಾಡ್ತಾಳ. ಹೆಲ್ಪ್ ಮಾಡ್ತಾಳಂತ ಆಕಿಗೆ, ಹೆಲ್ಪ್ ಮಾಡ್ತಾಳಂತ ಈಕೆ. ಯಾ ಹೆಲ್ಪ್ ಮಾಡ್ತಾಳೆ ಈಕೆ?
ಆಕಿ ಹೆಲ್ಪ್ ಮಾಡ್ತಾಳೆ ಜಗ್ಗಿ.
ಕೆಲಸ ಹಚ್ತಾಳ ಮತ್ತೆ. ನೋಡಿ ಹೆಂಗೆ ಮಾಡ್ತಾಳೆ ಆಕೆ. ಹೆಲ್ಪ್ ಮಾಡಲ್ಲ ನೋಡಿ. ನಮ್ಮ ಸಾತು ಅದೇ ನೋಡಿ ಹೆಲ್ಪ್ ಮಾಡೋನು ಅಲ್ಲಪ್ಪ. ಹ್ಞೂ, ಇನ್ನೇ ಹೆಲ್ಪ್ ಮಾಡ್ತಾನೆ ನಮ್ಮ ಸಾತು. ನಿಂಗೆ ಹೆಂಗ್ ಬ್ಯಾಂಕ್ ಬ್ಯಾಂಕ್ ಮಾಡ್ತೀನಿ ಬಲೆ. ಅಯ್ಯೋ.
ಸರಿ ಸಮ್ಮು.
ಏಯ್.
ಹೋಗುತ್ತ ನೋಡ್ ಸಮ್ಮ ಅದು
ಮಾಡ್ತಾಳ ನೋಡಿ ಈಕಿ ಕೆಲಸ. ಈಕೆ ಹೆಲ್ಪ್ ಮಾಡೋದಲ್ಲ ಆಕೆ. ಏ, ಅದು ಕೊಡ ಸೋಪಲ್ಲಿ ಸಮ್ಮ. ಅದು ಉರಿದಾಕ್ಬೇಕು ಕೇಳು ಸಮ್ಮ ಅವನ್ನ. ಉರಿಬೇಕು ಅವನ್ನ ಸೋಪ್ನ.
ಈಗ ಹುರಿದ್ ಕೊಡ್ತೀನಿ ಹೇಳು, ಹುರ್ದ್.
ಹಾಂ, ಉಪ್ಪು ಮತ್ತೆ ಅದರಲ್ಲಿ ಅಡಿಕೆ ಮಿಕ್ಸ್ ಮಾಡಿ, ಅದರಲ್ಲಿ ತುಪ್ಪ ಮಿಕ್ಸ್ ಮಾಡಿ ಉರಿತಾಳ ಅಮ್ಮ ಇವಾಗ.
ಅಡಿಕೆ ಒಡೆದ್ ಕೊಡ್ರಿ ಒಂದ್ ಸ್ವಲ್ಪ ಸ್ವಲ್ಪ.
ಬೆಟ್ಟ ಅಡಿಕೆ ಬೇಕಾ?
ಮಾಡಿ, ಊಟ ಮಾಡ್ರಿ ಫಸ್ಟ್.
ಬೇಡ ಅಡಿಕೆ ಫಸ್ಟ್ ಊಟ ಅದಿಲ್ಲ ಸಾತು.
ಅಡಿಕೆ ಎಲ್ಲ ಹಾಕ್ರಿ.
ಸಾತು, ಪಿಸ್ತಾ ಚೆನ್ನಾಗಿದಾವ? ನನಗೊಂದು ಹೇಳ್ಕೊಡು.
ತಿನ್ಬೇಡಮ್ಮ.
ಅಯ್ಯೋ, ಎರಡೇ ಇದ್ವು, ನನಗೆ ಎರಡೇ ಕೊಟ್ಬಿಟ್ಟೆ ನೀನು. ನಿನಗೆ ನಿನ್ನ ಹತ್ರ ಇದ್ದೇವ ಅನ್ನ ಕೊಡ್ತೀನಿ ತಗೋ ನಾನು, ತಗೋ. ಹ್ಞೂ, ತಗೋ. ಹ್ಞೂ.
ಏ, ಬಾಕ್ಸಿಗೆ ತುಂಬಿಡ್ಬರ್ರಿ. ಬಾಕ್ಸ್ ಕೊಡ್ತೀನಿ, ಬಾಕ್ಸಿಗೆ ತುಂಬಿಡ್ಬರ್ರಿ ಸ್ವಲ್ಪ. ಇದನ್ನ ಈ ಬಾಕ್ಸಿಗೆ ಹಾಕ್ರಿ. ಹಂಗೆ ಇಡ್ರಿ, ಕವರಲ್ಲೇ ಇಡ್ರಿ. ಇವು ಹಳೆವು, ಇವು ಗೊತ್ತಾಗಲ್ಲ, ಮತ್ತು ಸ್ಮೆಲ್ ಆಗಿರ್ತವೆ.
ಹ್ಞೂ, ಪಿಸ್ತಾ ನನಗೆ ಕವರ್ ಬಿಡು.
ಕವರಿಗೆ ಬೇಡ, ಡಬ್ಬಿಗೆ ಹಾಕಿ ಇಡ್ತೀನಿ. ಮತ್ತೆ ಇಲ್ಲಿ ಕವರ್ ಕವರ್ ಇಟ್ಕೊಳ್ಳಿ. ಇವು ಹಳೇವು, ಇವು ಹಳೇವು ಅಷ್ಟೇ ಇಟ್ಬಿಡ್ರಿ. ಅವ್ನ ಕವರ್ಗೆ ಹಾಕ್ಬಿಡ್ರಿ. ಅವು ಡಬ್ಬಿಗೆ ಹಾಕ್ಬಿಡ್ತಾರೆ ನೋಡ್ರಿ. ಗೋಡಂಬಿ ಇವೆಲ್ಲ ಕುಲ್ಲ ಇರೋವಷ್ಟೇ. ಬಾತ್ರೂಮಲ್ಲಿ ಇಡುವ ಇವು.
ಏನಮ್ಮ ಬಿಟ್ಕೊಡಲ್ಲ? 1 ಕೆಜಿ ತಂದೇನು ಸರ್ಫ್ ಎಕ್ಸೆಲ್?
ನನಗೆ ಆಗಲೇ ಅದು ಸರ್ಫ್ ಎಕ್ಸೆಲ್ ಮ್ಯಾಟಿಕ್ ಇದು ಇತ್ತು.
ಮತ್ತೆ ಎದಕ್ಕೆ ಬರುತ್ತೆ?
ಜೆಲ್. ನನಗೆ ಪೌಡರ್ ಕಿಚನ್ ಇದಕ್ಕೆ ಕ್ಲೀನಿಂಗಿಗೆ ಬೇಕೇ ಬೇಕು.
ಬಾತ್ರೂಮ್ ಕ್ಲೀನಿಂಗ್ ಅದಕ್ಕೆ ಇದಕ್ಕೆ ಅಂತ.
ಬನ್ನಿ ಫ್ರೆಂಡ್ಸ್, ಮತ್ತೆ ಬೆಳಗ್ಗೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಿನ್ನೆನೇ ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಪಾತ್ರೆಗಳನ್ನು ತೊಳೆದು ಇಟ್ಕೊಂಡಿದ್ದೆ. ಕೆಲಸದವರು ಬಂದಿರಲಿಲ್ಲ, ಅದಕ್ಕೋಸ್ಕರ. ನೋಡಿ ಸಿಂಕೆಲ್ಲ ಹೇಗೆ ಆಗಿಬಿಟ್ಟಿದೆ. ಇದು ಆ್ಯಕ್ಚುಲಿ ಕ್ವಾರ್ಟ್ಸ್ ಸಿಂಕು, ಸ್ಟೀಲು ಆ ಥರ ಆದರೆ ಇನ್ನೂ ಗಲೀಜಾಗುತ್ತೆ ಅಂತ ಅಂದ್ಕೊಂಡು ಇದನ್ನು ಹಾಕ್ಸ್ಕೊಂಡ್ವಿ. ಆದರೂ ಕೂಡ ಉಪ್ಪು ನೀರಿಗೆ ಯಾವ ರೀತಿ ಆಗಿದೆ ಅಂದರೆ ಅದನ್ನು ಎಷ್ಟು ನಾವು ತೊಳಿತೀವಿ, ಎಷ್ಟು ಕ್ಲೀನ್ ಇಟ್ಕೊಳ್ತೀವಿ, ಆದರೂ ಕೂಡ ಅದೇ ರೀತಿ ಕಲೆಗಳು ಉಳಿದ್ಬಿಟ್ಟಿದೆ. ಏನು ಕ್ಲೀನ್ ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ. ಸೊ ನಾನು ಎಲ್ಲ ಪಾತ್ರೆಗಳನ್ನು ತೊಳೆದು ಇಟ್ಟಿರೋದಿಲ್ಲ, ಕೆಲವೊಂದಿಷ್ಟು ಉಳಿಸಿರ್ತೀನಿ. ಒಂದು ಏನಾದರೂ ಜಸ್ಟ್ ಎಂಜಲದ ಸಾಮಾನುಗಳೇನಾದರೂ ಇರುತ್ತಲ್ವ, ನಾವೇ ಆವಾಗೇ ಊಟ ಮಾಡಿರೋದು, ನೀರು ಕುಡ್ದಿರೋದು, ಈ ಥರದ್ದು ಏನಾದರೂ ಇರುತ್ತಲ್ವ, ಅಂಥವುಗಳನ್ನಷ್ಟೇ ನಾನು ರಾತ್ರಿ ತೊಳೆದು ಇಟ್ಕೊಳ್ಳೋದು. ಸೊ ಎಲ್ಲದೂ ತೊಳೆದು ಇಡೋದಿಲ್ಲ. ಆ ಥರ ಎಲ್ಲದೂ ಪಾತ್ರೆಗಳನ್ನು ಖಾಲಿ ಮಾಡಿ ಇಡಬಾರ್ದು ಮನೆಯಲ್ಲಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೋಡಿ ನಮ್ಮ ತೋಟದಲ್ಲೇ ಬಿಟ್ಟಿರೋ ಮೆಣಸಿನ್ಕಾಯಿಯನ್ನು ಕಿತ್ಕೊಂಡ್ಬಂದಿದ್ವಿ ನಿನ್ನೆ, ಅದರಲ್ಲಿ ಒಂದು ಉಳಿದಿದೆ. ಸೊ ಉಳಿದಿರೋದೆಲ್ಲ ಯೂಸ್ ಮಾಡ್ಕೊಂಡಿದ್ದೆ, ಅಡುಗೆಗೆ ಹಾಕ್ಕೊಂಡಿದ್ದೆ. ಇಲ್ಲಿ ಒಂದಿಷ್ಟು ಈ ಪಾತ್ರೆಗಳನ್ನು ಪೂಜೆಗೆ ಬೇಕಾಗಿರೋದು ಕೂಡ ನಿನ್ನೆನೇ ತೊಳೆದಿಟ್ಕೊಂಡಿದ್ದೆ. ಅದಕ್ಕೆ ಒಂದು ಹೊಸ ಪೌಡ್ರನ್ನ ತೊಗೊಂಡು ಕ್ಲೀನ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಅದು ಯಾವುದು ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಇದು ಕ್ಲೀನಿಂಗ್ ಪೌಡರ್ ಅಂತ ನಮ್ಮ ಮನೆ ಪಕ್ಕದವರು ಇದನ್ನು ಹೇಳಿದರು. ಸೊ ಇದು ಬೆಳ್ಳಿ ಸಾಮಾನು, ಹಿತ್ತಾಳೆ ಸಾಮಾನು, ತಾಮ್ರದ ಸಾಮಾನು ಎಲ್ಲ ತೊಳೆಯೋದಕ್ಕೆ ಈ ಪೀತಾಂಬರಿ ಪೌಡರ್ ಏನು ಬರುತ್ತಲ್ವ ಅದರಷ್ಟೇ ಅದೇ ಥರ ತೊಳೆಯೋದು ಅಂತ ಹೇಳಿ ಕೊಟ್ಟಿದ್ದಾರೆ. ಬಟ್ ಅದು ಅಂದರೆ ನನಗೆ ಪೀತಾಂಬರಿ ಪೌಡರ್ ಒಂದು ಸ್ವಲ್ಪ ಕೈ ಹಾಕೋ ಉರಿ ಬರೋದು, ಹಾಗೆ ಅದು ಒಂಥರ ಕಲರೆಲ್ಲ ಸ್ವಲ್ಪ ಕಪ್ಪಾಗಿ ಕೈಯೆಲ್ಲ ಸ್ಮೆಲ್ ಹಿಡಿಯೋದು ಆ ಥರ ಎಲ್ಲ ಆಗ್ತಾಯಿತ್ತು. ಅದಕ್ಕೋಸ್ಕರ ಬೇರೆ ಏನಾದರೂ ಕ್ಲೀನಿಂಗ್ಗೆ ಇದ್ದರೆ ಚೆನ್ನಾಗಿರ್ತದ ಅಂತ ಅಂದ್ಕೊಳ್ಳತ್ತಿದ್ದೆ. ಆ ಟೈಮಲ್ಲಿ ಇದನ್ನು ಅವರು ನನಗೆ ಹೇಳಿದರು. ಅದಕ್ಕೋಸ್ಕರ ಆ್ಯಕ್ಚುಲಿ ಅವರು ಇಲ್ಲಿ ಸಿಗೋದಿಲ್ಲ ಇದು, ಅವರು ತವ್ರ ಮನೆ ಕಡೆಯಿಂದ ತರಿಸ್ಕೊಟ್ಟಿದ್ದಾರೆ ನನಗೆ ಅಂತ. ಅದನ್ನು ನಾನು ಇವತ್ತು ಟ್ರೈ ಮಾಡಿ ನೋಡಿದೆ, ತುಂಬ ಚೆನ್ನಾಗಿದೆ. ಸೊ ಪೀತಾಂಬರಿ ಕೂಡ ಇತ್ತು. ಅದು ನನಗೆ ಹೇಳಿದ್ನಲ್ವ ಕೈಯೆಲ್ಲ ಉರಿ ಬರುತ್ತೆ ಆ ಥರ, ಅಷ್ಟು ಇದು ನಾವು ಸ್ವಲ್ಪ ಜಾಸ್ತಿ ಉಜ್ಜಿ ಉಜ್ಜಿ ತೊಳಿಬೇಕಾಗುತ್ತೆ ಪೀತಾಂಬರಿ ಪೌಡರ್ನ. ಬಟ್ ಈ ಪೌಡರ್ ಏನಿದೆ ಅಲ್ವಾ, ಸ್ವಲ್ಪ ಅಷ್ಟೊಂದು ಉಜ್ಜೋದೇನು ಬೇಕಾಗಿಲ್ಲ, ಬೇಗನೆ ಕ್ಲೀನ್ ಆಯಿತು. ಸೊ ಅದಕ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಅನ್ನಿಸ್ತು. ಸೊ ಅದ್ರ ಜೊತೆ ಇನ್ನೊಂದು ಕೂಡ ನಾನು ಈ ಸಾಮಾನುಗಳನ್ನು ತೊಳೆಯೋದಕ್ಕೆ ಅಂತಲೇ ಒಂದು ಲಿಕ್ವಿಡ್ ಕೂಡ ಕೇಳಿದ್ದೆ. ಇದು ಬಂದುಬಿಟ್ಟು ನಮ್ಮ ರಿಲೇಷನ್ನೇ ಒಬ್ಬರು ಅಂಕಲ್ಲು ತಂದು ಕೊಡ್ತಾರೆ. ಅವರು ಇದು ಅಲ್ಟ್ರಾ, ಸಾರಿ ಅದೇನಿತ್ತು ಹೆಸರು, ಅಲ್ಟ್ರಾ ಗಾರ್ಡ್ ಅಂತ ಏನೋ ಇದೆ ಅಲ್ಲ, ಸೊ ಅದು ಆ್ಯಕ್ಚುಲಿ ಇದು ಟಾಯ್ಲೆಟ್ ಕ್ಲೀನರು ಇದು ಬಂದುಬಿಟ್ಟು. ಇದನ್ನು ನಾವು ಈ ಥರ ಪಾತ್ರೆಗಳನ್ನು ತೊಳೆಯೋದಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದಂತೆ. ಜಸ್ಟ್ ಅಂದರೆ ಈ ಹಿತ್ತಾಳೆ ತಾಮ್ರದ ಸಾಮಾನುಗಳನ್ನು ಮಾತ್ರ ತೊಳೆಯೋದಕ್ಕೆ ಅಂತ ಹೇಳಿದರು, ಬೇಗ ಕ್ಲೀನ್ ಆಗುತ್ತೆ ಅಂತ. ಸೊ ಅಂದರೆ ಇವು ಕೆಮಿಕಲ್ ಫ್ರೀ ಇದೆ ಅಂತ ಹೇಳಿದರು, ಅದಕ್ಕೋಸ್ಕರ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅಂತ ಅವರು ಕೊಟ್ಟು ಹೋಗಿದ್ದರು. ಅದು ಕೂಡ ಯೂಸ್ ಮಾಡಿದೆ, ತುಂಬ ಚೆನ್ನಾಗಿ ಬಂತು ಅದು ಕೂಡ. ಸೊ ನಿನ್ನೆ ಎಲ್ಲ ಕಿರಾಣಿ ಏನು ತಂದಿತ್ತು ಅದೆಲ್ಲ ಜೋಡಿಸ್ಕೊಂಡು ಹಾಗೇ ಸ್ವಲ್ಪ ಸ್ವಲ್ಪನೇ ಅಲ್ಲಲ್ಲಿ ಜೋಡಿಸ್ಕೊಳ್ಳೋದು, ಅವುಗಳನ್ನು ಅಷ್ಟೇ ಜೋಡಿಸ್ಕೊಂಡ್ವಿ. ಈ ರೀತಿ ಪ್ಯಾಕೆಟ್ಗಳಿರೋದನ್ನು ಹಾಗೆ ಇಟ್ಬಿಟ್ಟಿರ್ತೀನಿ, ನಾನು ಓಪನ್ ಮಾಡೋದಿಲ್ಲ. ಓಪನ್ ಮಾಡಿದ ನಂತರ ಡಬ್ಬಕ್ಕೆ ಹಾಕ್ಕೊಂಡು ಇಟ್ಕೊಳ್ತೀನಿ. ಓಪನ್ ಮಾಡಿಲ್ಲ ಅಂದರೆ ಹಾಗೆ ಇಟ್ಬಿಡ್ತೀನಿ, ಇಲ್ಲ ಅಂದರೆ ಹುಳ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಎಲ್ಲದು ಡಬ್ಬಗೆ ಹಾಕಿಟ್ರೆ. ಅದಕ್ಕೋಸ್ಕರ ಸಕ್ಕರೆ ಈ ಥರ ಏನು ಇದು ಇರುತ್ತಲ್ವ, ಕುಲ್ಲ ಇರೋದು, ಅದನ್ನು ಮಾತ್ರ ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಂಡೆ ಅಷ್ಟೇ. ಸೊ ಈಗ ಬೆಳಗ್ಗೆ ರೊಟೀನ್ ಸ್ಟಾರ್ಟ್ ಆಯಿತು ನಮ್ಮದು. ಮಕ್ಕಳಿಗೆ ಈಗ ರೆಗ್ಯುಲರಾಗಿ ಕಿವಿ ಫ್ರೂಟ್ನ ಸ್ವಲ್ಪ ಮೇಂಟೈನ್ ಮಾಡ್ತಾಯಿದ್ದೀವಿ, ಕೊಡ್ತಾಯಿದ್ದೀವಿ. ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂದ್ಕೊಂಡು. ಸೊ ಬೆಳಗ್ಗೆ ಅದು ಇದು ಕೊಡೋದ್ರ ಬದಲಾಗಿ ಈ ಥರ ಹೆಲ್ದಿ ಆಗಿರೋದು, ಖಾಲಿ ಹೊಟ್ಟೆನಲ್ಲಿ ಫ್ರೂಟ್ಸ್ ಕೊಡೋದು ಏನೋ ಅಷ್ಟೊಂದು ಏನೋ ತಪ್ಪಲ್ಲ ಅಂತ ಅಂದ್ಕೊಂಡು ಯಾವುದಾದ್ರೂ ಫ್ರೂಟ್ ಜ್ಯೂಸ್ನ ಕೊಟ್ಬಿಡ್ತೀವಿ ಮೊದಲು. ಇವತ್ತು ಕಿವಿ ಫ್ರೂಟ್ ಜ್ಯೂಸನ್ನು ಕೊಡ್ತಾಯಿದ್ವಿ. ಸೊ ಜ್ಯೂಸ್ ಮಾಡೋದು ಬೇಡ ಇವತ್ತು ಅಂತ ಅಂದ್ಕೊಂಡು, ಆ್ಯಕ್ಚುಲಿ ಒಂದು ಬಾಕ್ಸಲ್ಲಿ 3 ಹಣ್ಣು ಬರುತ್ತೆ, ಅದರಲ್ಲಿ ನಿನ್ನೆ 2 ಜ್ಯೂಸ್ ಮಾಡಿ ಕೊಟ್ಟಿತ್ತು. ಇವತ್ತು ಜ್ಯೂಸ್ ಮಾಡೋದು ಬೇಡ, ಹಾಗೆ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಜಸ್ಟು ಪೀಸಸ್ ಮಾಡಿ ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಹಣ್ಣು ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗೋಲ್ಲ. ನನಗೆ ಪರ್ಸ್ನಲಿ ಹೇಳಬೇಕಂದ್ರೆ ಇದು ಯಾವ ರೀತಿ ಟೇಸ್ಟ್ ಇರುತ್ತೆ ಅಂದರೆ, ನಾವು ಚಿಕ್ಕವರಿರುವಾಗ ಕವಳೆ ಹಣ್ಣು ಅಂತ ತಿಂದಿದ್ದೀವಿ, ಗೊತ್ತಿರ್ಬೋದು, ಕವಳೆಕಾಯಿ ಅಂತ ಹೇಳ್ಬಿಟ್ಟು. ಈಗ ಸ್ಕೂಲ್ಗಳಲ್ಲೆಲ್ಲ ಸ್ಕೂಲ್ ಮುಂದ್ಗಡೆ ಈ ಶ್ರಾವಣ ಮಾಸ ಟೈಮಲ್ಲಿ ಬರುತ್ತೆ ಅದು, ಗುಡ್ಡದಲ್ಲಿ ಎಲ್ಲೆಲ್ಲೋ ಬೆಳೀತಾ ಇರುತ್ತೆ, ಅದಕ್ಕೆ ಮುಳ್ಳು ಮುಳ್ಳು ಇರುತ್ತೆ, ಅದು ಸ್ವಲ್ಪ ಕಚ್ಚಿದರೆ ಸಾಕು ಹಾಲು ಬರ್ತಾ ಇರುತ್ತೆ, ಹುಳಿ ಹುಳಿ ಇರುತ್ತೆ, ಅದಕ್ಕೆ ಉಪ್ಪು ಹಾಕ್ಕೊಂಡು ತಿಂತಾ ಇದ್ವಿ ಅವಾಗೆಲ್ಲ. ಅದು ಸ್ಕೂಲ್ ಮುಂದ್ಗಡೆ ಮಾರೋದಕ್ಕೆ ಇಟ್ಟಿರ್ತಿದ್ರು, 50 ಪೈಸೆಗೆ, 1 ರೂಪಾಯಿಗೆ, 2 ರೂಪಾಯಿಗೆ ಒಂದು ಬಟ್ಲು, ಒಂದು ಪಾವು ಈ ಥರ ಅಂತ ಹೇಳ್ಬಿಟ್ಟು. ಆ ಹಣ್ಣು ಅದನ್ನು ತಿಂದಿದ್ದೀವಲ್ವ, ಅದೇ ಟೇಸ್ಟ್ ಸೇಮ್ ಕೊಡುತ್ತೆ ಇದು. ಸೊ ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ ಅದು, ತಿನ್ನೋದೇ ಇಲ್ಲ, ಹುಳಿ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೇಗಿರುತ್ತೋ ಏನೋ ಅಂತ ಅಂದ್ಕೊಳ್ತಾ ಇರ್ತಾರಲ್ವ. ಸೊ ಟೇಸ್ಟ್ ಮಾತ್ರ ಆ ರೀತಿ ಆಗಿರುತ್ತೆ ತಿನ್ನೋದಕ್ಕೆ. ಮೇಲೆ ಸಿಪ್ಪೆ ಎಲ್ಲ ರಿಮೂವ್ ಮಾಡಿ ತಿಂದರೆ, ಈ ರೀತಿ ಮಾಡ್ಕೊಂಡು ತಿಂದರೆ ಸೇಮ್ ಅದೇ ಕವಳೆಕಾಯಿ ಟೇಸ್ಟೇ ಬರುತ್ತೆ. ಸೊ ಈಗ ಇದು ಬಂದುಬಿಟ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತಂದಾಗ ಅದು ಹೇಗೆ ಇರಲಿ ಏನೇ ಇರಲಿ ತಿನ್ನಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಅದಕ್ಕೋಸ್ಕರ ಅದನ್ನು ಯಾವ ರೀತಿಯಲ್ಲಾದರೂ ಸರಿ, ಈಗ ಜ್ಯೂಸ್ ಮಾಡ್ಕೊಂಡಾದರೂ ಸರಿ, ಹಾಗೆ ತಿನ್ಕೊಂಡಾದರೂ ಸರಿ, ನನ್ನ ಮಕ್ಕಳು ಇದನ್ನು ಉಪ್ಪು ಹಚ್ಕೊಟ್ರೆ ತಿಂತಾರೆ. ಬಟ್ ಒಂದು ಹಣ್ಣು ಪೂರ್ತಿಯಾಗಿ ಯಾರಿಂದನೂ ತಿನ್ನೋಕ್ಕಾಗಲ್ಲ. ಅದಕ್ಕೆ ಈ ರೀತಿ ಪೀಸಸ್ನ ಮಾಡಿಬಿಟ್ಟು ಒಂದೊಂದೇ ಪೀಸಸ್ ಸಣ್ಣ ಸಣ್ಣದಾಗಿ ತಿನ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪೀಸ್ ಮಾಡಿ ಕೊಟ್ಟಿರೋದು. ಸೊ ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮತ್ತೆ ಲೆಮನ್ ಹಿಂಡ್ಕೊಂಡ್ರೆ ಸ್ವಲ್ಪ ಇನ್ನೂ ಹುಳಿ ಜಾಸ್ತಿ ಏನಾಗೋದಿಲ್ಲ. ಈ ಹುಳಿಗೆ ಆ ಹುಳಿಗೆ ಸ್ವಲ್ಪ ಟೇಸ್ಟ್ ಬೇರೆಯೇ ಕೊಟ್ಬಿಡುತ್ತೆ, ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಕುಡಿಯೋದಕ್ಕೆ. ಸಕ್ಕರೆ ನಿಂಬೆಹಣ್ಣು ಹಿಂಡ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಮಿಲ್ಕ್ ಶೇಕ್ ಥರ ಕೂಡ ಮಾಡಿಕೊಂಡು ಕುಡಿಬೋದು ಅಂತಲೇ ಹೇಳ್ಬೋದು. ಸೊ ಈಗ ಬೆಳಗ್ಗೆ ಸ್ವಲ್ಪ ಖಾಲಿ ಹೊಟ್ಟೆನಲ್ಲಿನೇ ಮಕ್ಕಳಿಗೆ ಕಫ ಹಿಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಸಮು ಜಾಸ್ತಿ ಕೆಮ್ತಾ ಇದ್ಲು. ಅದಕ್ಕೋಸ್ಕರ ಇದು ಸ್ವಲ್ಪ ಮೆಡಿಸಿನ್ಸ್ ಏನು ಬರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿ ಅದನ್ನು ಫಿಲ್ ಮಾಡಿ ಅದನ್ನು ನೆಬಲೈಸೇಷನ್ ಕೊಡೋವಂಥದ್ದು. ಸೊ ಅದಕ್ಕಾಗಿ ಅವಳಿಗೆ ಬೆಳಗ್ಗೆ ಸ್ವಲ್ಪ ಕೊಟ್ಟರೆ ಬೇಗ ಆರಾಮಾಗುತ್ತೆ ಅಂತ. ನಾವು ಆ್ಯಕ್ಚುಲಿ ಮಕ್ಕಳಿಗೆ ಇದನ್ನು ಪದೇ ಪದೇ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಮಾಡಿಸ್ಕೊಂಬರೋದು ಅಷ್ಟೊಂದು ನನಗೆ ಸ್ವಲ್ಪ ಸರಿ ಅನ್ನಿಸ್ಲಿಲ್ಲ. ಪದೇ ಪದೇ ಹೋಗಲಿಕ್ಕೂ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ತಂದು ಇಟ್ಕೊಂಡ್ಬಿಟ್ರೆ ಮಾಡ್ಕೊಳಕ್ಕಿರುತ್ತೆ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ತಂದು ಇಟ್ಕೊಂಡಿದ್ದೀವಿ ನಾವು. ಮಷೀನನ್ನು ಮನೆಯಲ್ಲೇ ಇಟ್ಕೊಂಡ್ಬಿಡ್ತೀವಿ. ಸೊ ಮಕ್ಕಳಿಗೂ ಕೂಡ ಸ್ವಲ್ಪ ಅದ್ರ ಬಗ್ಗೆ ಭಯ ಕಡಿಮೆ ಆಗಿಬಿಡುತ್ತೆ. ಹಾಸ್ಪಿಟಲ್ ಅಂದ ಕೂಡಲೇ ಭಯ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮನೆಯಲ್ಲೇ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಅವರು ತೊಗೊಳ್ತಾರೆ ಇದನ್ನು. ಅದಕ್ಕೋಸ್ಕರ ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀವಿ. ಅಷ್ಟೊಂದು ಕಷ್ಟ ಏನೂ ಅನಿಸೋದಿಲ್ಲ ಅಂತ. ನೋಡಿ, ಈಗ ಅದಕ್ಕೆ ಫಿಲ್ ಮಾಡ್ತಾಯಿದ್ದೀವಿ. ಸೊ ಅದು ಏನಾದರೂ ಇಲ್ಲ ಅಂತ ಅಂದರೂ, ಬೈ ಚಾನ್ಸು ಸಡನ್ನಾಗಿ ಮನೆಯಲ್ಲಿ ಖಾಲಿ ಆಗಿದೆ ಅಂದಾಗೂ ಮೆಡಿಕಲ್ಗೆ ಹೋಗೋಕ್ಕಾಗಿಲ್ಲ ಅಂದರೆ ಜಸ್ಟ್ ಒಂದು ಸ್ವಲ್ಪ ಬಿಸಿ ನೀರು ಬೇಬಿ ರಬ್ ಹಾಕಿಬಿಟ್ಟು ಕೊಡ್ಬೋದು.
ಚಲೋ ಬಿಡು. ಏ ತಡಿ, ಅಲ್ಲಾಡ್ಸ್ಬೇಡ ಬಿಡಮ್ಮ.
ಏ ಬಿಡು, ಕೈ ಬಿಡು.
ಇದು ಬಿಡು, ಒಂದ್ ಸ್ವಲ್ಪ ಬಿಡು.
ನಾನು ಸುಮ್ಮನೆ ಹಿಡ್ಕೊಂಡ್ ಬಿಡು ನಿನ್ ಕೈ.
ಇನ್ನೊಂದು.
ಇದು ಕೊಡು, ನಾನು ಹಾಕೋತೀನಿ. ಬರೋಣ ಬಿಡು ನೀನು. ಮತ್ತೆ ಒಳ್ಳೆ ದೊಡ್ಡ.
ಹ್ಮ್ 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 ಓಪನ್ ಆಗೈತಿ. ಬಗ್ಸ್ ಹ್ಞೂ, ಬಗ್ಸ್ ಹಿಂದೆ ಇಷ್ಟು ಮಾಡು.
ಜಿಗ್ಗಿ ಬಿಡೋಕತ್ತೈತೆ.
ಬಿಡು ಬಿಡು, ಕೈ ಬಿಡು, ಕೈ ಬಿಡು.
ಹ್ಞೂ, ಸಾಕು ಬಿಡು ಸಮ್ಮ.
ಸರಿ.
ಆತು.
ಹಾಂ, ಓಕೆ ಆತಮ್ಮ.
ಒಂದು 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 ಒಂದು.
ಕ್ಲೋಸ್ ಕರೋ.
ಕ್ಲೋಸ್ ಕ್ಲೋಸ್ ಫಿನಿಶ್. ಇಡಮ್ಮ ನಿನಗೆ ಈಗ.
ಹ್ಞೂ, ತಾ ಸಂವಿಧಾನ ಕೆಮ್ಮ.
ಫಸ್ಟ್ ಮುಖಕ್ಕೆ ಹಾಕೇ ಬಿಡ್ರಿ, ಆಮೇಲೆ
ನೀನ್ ಹಿಡಿಕೆ, ನೀನ್ ಹಿಡ್ಕಂತೆ.
ಕೂಡ್ಸೋದ್ರೊಳಗೆ ಮತ್ತೆ.
ನೀನು ತಡಿ.
ಹ್ಞೂ, ಆ ಕಡೆ ಹೊರಡು.
ನೋಡಿ, ನಮ್ಮ ಸಮನ್ವಿ ಹೇಗೆ ತೊಗೋತಾ ಇದ್ದಾಳೆ ಅಂತ. ಸೊ ಕೆಲವೊಂದು ಮಕ್ಕಳು ಇದನ್ನು ನೋಡಿಬಿಟ್ರೇ ಭಯ ಪಟ್ಕೊಳ್ತಿರ್ತಾರೆ, ಇಷ್ಟೆಲ್ಲ ಅಳ್ತಾ ಇರ್ತಾರೆ, ಅದು ಏನೋ ಅನ್ನೋ ಥರ ನಮಗೇ ಭಯ ಆಗ್ಬಿಡ್ತಿತ್ತು ಫಸ್ಟೆಲ್ಲ. ಇವಾಗ ನಮಗೂ ಕೂಡ ಅಷ್ಟೊಂದೇನು ಅನ್ನಿಸ್ತಾ ಇಲ್ಲ ಅದ್ರ ಬಗ್ಗೆ.
ಕೊಂಡಿರು.
ಚಲ.
ಅಚ್.
ಹ್ಞೂ, ಬಿಡು, ಕೈ ಬಿಡು, ಕೈ ಬಿಡು, ಹಿಡ್ಕಂತ.
ಇಷ್ಟು ಕೊಡು.
ಆ ಮಾಡು, ಮಾತಾಡ್ಬೇಕು. ಹೆಂಗೆ ಚಂದ ಆಗತ್ತಾ?
ಮಾತಾಡು.
ತಣ್ಣಗ ಕೋಲ್ಡ್ ಆಗುತ್ತಾ?
ತಣ್ಣಗಾಗುತ್ತಾ?
ಕಡೆ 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 ಕೋಲ್ಡ್ ಆಗುತ್ತಾ? ಬರ್ತಲ್ ಗಾಳಿ ಬರ್ತಾ?
ತಣ್ಣಗಾಗುತ್ತಾ?
ಆ ಮಾಡ, ಆ.
ತಣ್ಣಗಾಗುತ್ತಾ? ಆ ಆ ಮಾಡು.
ಅ, ಆ.
ಅಪ್ಪು, ಗ್ಯಾಸ್ ಬಂದ್ ಮಾಡ್ಬೋದು.
ಆ. ಇ ಈ ಉ ಊ. ಸಮ ಅಜ್ಜಿ ಮನೆಗೆ ಹೋದಾಗ ಏನೇನು ಮಾಡ್ತಾರಮ್ಮ ಅಲ್ಲಿ? ಯಮ್ಮಲಿ ಏನದು? ಎಬ್ಬಲಿ ಏನದು? ಹ್ಮ್ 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 ಗಾಳಿ.
ಹಿಂಗೆ ಬರುತ್ತಲ್ಲ ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹಿಡ್ಕೋಬೇಕು.
ಸ್ವಲ್ಪ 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 ಹಿಡ್ಕೊ.
ಸಾಕಾ?
ಇಲ್ಲಿ ಇಲ್ಲಿ ಹೊತ್ತು, ಇಲ್ಲಿ ಹೊತ್ತು, ಇಲ್ಲಿ ಹೊತ್ತು.
ಸಾಕಾ? ಸಾಕಾ?
ಏ ಸಾಕನಕ್ಕೆ ಏನದು?
ಏ ಸಾಕನ್ಬಾರ್ದು, ಸುಮ್ಮನೆ ಇರೋದು ಫುಲ್ ಇಡು.
ಮತ್ತೆ ಒಂದು ಸ್ವಲ್ಪ ಬಿಟ್ಟು ಹಿಡ್ಕೋಬೇಕು.
ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಇಡು.
ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಿಡ್ಕೋಬೇಕು. ಇಷ್ಟೇ ಹಿಡ್ಕೊಂಬಿಡ ಬಿಡಮ್ಮ, ಹಂಗೆ ಹಾಕೋದು ಬೇಡ. ಹಿಂಗೆ ಹಿಂಗೆ ಹಾಕಿದ್ರೆ ಕಿವಿ ಮೇಲೆ ಹಾಕೋದು.
ಇಷ್ಟ ಹಿಡ್ಕೊಂಡ್ಬಿಡು, ಹಿಂಗ ಹಾಕೋದ್ ಬೇಡ.
ಕಿವಿಗೆ ಬೀಳುತ್ತೆ.
ಪೂರ ಹಿಡ್ಕೊಬೇಡ, ಹಂಗೆ ಪೂರ ಹಿಡ್ಕೊಬೇಡ, ಕೈ ಬಿಡು.
ಪೂರ ಹಿಡ್ಕೋಬೇಡ, ಸುಮ್ ಸ್ವಲ್ಪ ಹಿಡ್ಕ.
ಕಿಕ್ಕಿ ಕಿವಿ
ನಾನು ಹಿಡ್ಕೊಂಡ್ ತೋರ್ಸ್ಬಿಡಪ್ಪ ಸ್ವಲ್ಪ.
ಆಫ್ ಮಾಡ್ರಿ.
ನಿನಗೊಂದು ಸ್ವಲ್ಪ ಬಿಡ್ತೇನೆ ತಡಿ.
ಇರ್ತೈತೆ ನೀನು.
ಗಟ್ಟಿ ಗಟ್ಟಿಗೆ ಚೆಲ್ಲತ್ತದ.
ಸುಮ್ಮನೆ ಇರೋ ಸಾಕು.
ಆಕಿ ಜಾಸ್ತಿ ಐತಿಲ್ಲ ಕೆಮ್ಮು ಒಂದು ಸ್ವಲ್ಪ. ಬಿಡ ಬಿಡು, ಕೈ ಬಿಡು, ಆಟ ಬಿಟ್ಟು ಹಿಡಿಬೇಕು, ಕೈ ಬಿಡು, ಗಾಳಿ ಆಗ. ಹಾ ಮಾತಾಡ್ಬೇಕು ಸಮ್ಮ, ಅಣ್ಣ ಕೂಡ ಮಾತಾಡು, ಹೆಂಗಾಗುತ್ತೆ ಅಂತ ಕೇಳು.
ಮಾತಾಡು.
ಸಾತ ನೀನು ಹಿಡ್ಕೊಂಡಿದ್ದಂತ ಕೇಳು.
ನಾನು ಹಿಡ್ಕೊಂಡಿದ್ನೆ.
ತಡಿ, ಹಿಂಗೆ ಹಾಕ್ಬಿಡ್ತೀನಿ ತಡಿ. ಸಾಕಾ?
ಕಿವಿಗೆ ಹಾಕ್ಬೇಡ್ರಿ.
ಆತಗೊಂದು ಸ್ವಲ್ಪ, ನಿನಗೊಂದು ಸ್ವಲ್ಪ ಅನ್ನ.
ಅದನ್ನ ಸ್ವಲ್ಪ ಮುಂದಿಂದ ತೊಳ್ಕೊಂಬರಮ್ಮ.
ಆಮೇಲೆ ನನಗೆ ಹಿಡಿತೈತಿ.
ಇದನ್ನು ತೊಳಿಬೇಕು ಅವನ್ನ.
ಇಡಪ್ಪ ಇಡು.
ತೊಳೆದು ತೊಳೆದು ಹಾಕ್ಬೇಕು.
ಅಚ್ಚನ ಅಚ್ಚನ.
ಆತಪ್ಪ
ಕಿವಿಗೆ ಹಾಕ್ಬೇಡ್ರಿ, ಬಿಟ್ಟು ಹಾಕಿ.
ಬಿಡ, ಮತ್ತೆ ಹಿಡ್ಕೊಬಿಡು, ಕೈ ಬಿಟ್ಬಿಡು ಅಷ್ಟೇ ಅಲ್ಲ.
ಒತ್ತು ಹಿಡ್ಕೋಬೇಡ ನೀನೆ, ಹಿಡ್ಕೋಬೇಡ ಸಣ್ಣ.
ಮಾತಾಡು, ಅಣ್ಣನ ಕೂಡ ಮಾತಾಡು.
ಏ ಅಳ್ಳಾಡ್ಸ್ಬಾರ್ದು, ಲಿಕ್ವಿಡ್
ಹಂಗೆ ಅಲರ್ಸ್ಬಾರ್ದು.
ಅಣ್ಣ ಚೆಲ್ಲಿ ಬಿಡ್ತದು.
ಇದಾಗ್ತದೆ.
ಇದು ಲಿಕ್ವಿಡ್ ಇರ್ತದೆ, ಚಲಿ ಬಿಡುತ್ತೆ. ಹಂಗೆ ಮಾಡು, ಹಂಗೆ ಮಾಡು, ಅಷ್ಟೇ ಮಾಡು. ಹೆಂಗೆ ಮಾಡು, ಎದಕ್ಕಮ್ಮ?
ಸ್ವಲ್ಪ ಸ್ವಲ್ಪ ಹಿಡ್ಕೋತಾಳೆ, ಮತ್ತೆ ಬೇಡ ಬೇಡ ಅಂತ ಇದ್ದಾಳೆ ಅವಳು. ಅದೇನೋ ಸ್ವಲ್ಪ ಮಕ್ಳಿಗೆ ಹೇಗೆ ಅನಿಸುತ್ತೋ ಏನೋ ನಮಗೂ ಗೊತ್ತಾಗೋದಿಲ್ಲ ಅಲ್ವಾ. ಸೊ ಅದಕ್ಕೆ ಮಕ್ಕಳು ಅಲ್ಲಿ ಹಾಸ್ಪಿಟ್ಲಲ್ಲಿ ಅಷ್ಟು ಅಳ್ತಾ ಇರ್ತಾರೇನೋ ಅನಿಸ್ಬಿಡುತ್ತೆ. ಬಟ್ ಹಾಗೆ ಮಕ್ಕಳಿಗೆ ಹೆದರಿಸ್ಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲದೂ ಕೂಡ ರೂಢಿ ಮಾಡಬೇಕು ಅಂತ ನಾವು ಅದ್ರ ಬಗ್ಗೆ ಭಯ ಪಡಿಸೋದಿಲ್ಲ. ಆ್ಯಕ್ಚುಲಿ ಭಯ ಪಟ್ಕೊಂಡ್ರೆ ಮಕ್ಕಳು ಒಂದೇ ಸರಿಗೆ ಇಂಥದ್ದೇನಾದರೂ ಇದ್ಬಿಟ್ರೆ ಅದರಿಂದನೇ ಅರ್ಧ ಭಯ ಪಟ್ಕೊಂಡ್ಬಿಡ್ತಾರಲ್ವ. ಮೊನ್ನೆ ಒಂದು ನಮ್ಮೂರಲ್ಲೇ ಒಂದು ಇನ್ಸಿಡೆಂಟ್ ಆಯಿತು, ಅದಕ್ಕೋಸ್ಕರ ಇಂಥದ್ದೆಲ್ಲ ಇದನ್ನೇ ಹೇಳ್ತಾ ಇರೋದು ನಾನು ನಿಮಗೆ. ಏನಿಲ್ಲ, ಪಾಪ ಮಗುಗೆ ಜಸ್ಟ್ ಜ್ವರ ಬಂದಿದೆ, ಹಾಸ್ಪಿಟಲ್ಗೆ RMP doctor ಹತ್ರ ತೋರಿಸ್ಬಿಟ್ಟಿದ್ದಾರೆ. ಏನೋ ಫೀವರ್ ಕಡಿಮೆ ಆಗಿದೆ ಅಂತ ಅಂದ್ಕೊಂಡಿದ್ದಾರೆ. ಫೀವರ್ ಕಡಿಮೆ ಆಗಿದೆ ಅಂತ ಅಂದ್ಕೊಂಡ್ರು ಕೂಡ ನೆಕ್ಸ್ಟ್
ಏನಾಗೈತೆ ಅಂತ ಹೇಳ ಸಮ್ಮಗ.
ಏನಾಗೈತಿ ಸಮ್ಮು?
ಲೆವೆಲ್ಗೆ ಅದು ಫುಲ್ ಹೈ ಫೀವರ್ ಆಗಿದ ಕೂಡಲೇ ಬೇರೆ ಕಡೆ ಕರ್ಕೊಂಡು ಹೋಗಿದ್ದಾರೆ.
ಸಮ್ ಏನಾಗೈತೆ ಹೇಳ.
ಅಲ್ಲಿಂದ ಮಗುಗೆ ಅದೆಲ್ಲ ಈ ರೀತಿ ಮುಖಕ್ಕೆಲ್ಲ ಮಾಸ್ಕ್ ರೀತಿ ಹಾಕ್ಕೊಳ್ಳೋದು, ಬೇರೆ ಏನೇ ಟ್ರೀಟ್ಮೆಂಟ್ ಪ್ರೊಸೆಸ್ ಏನೆಲ್ಲ
ಹಾಂ,
ಏನಾಗೈತೆ
ಅವರು ಮಾಡೋದನ್ನ ನೋಡಿಬಿಟ್ಟು ಅಲ್ಲಿಂದನೇ ಭಯ ಪಟ್ಕೊಂಡು ಆ ಮಗು ಸಡನ್ನಾಗಿ, ಚಿಕ್ಕ ಮಗು, ಆ ಮಗು ಹೆದರ್ಬಿಟ್ಟು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಆ ಮಗು ತೀರೋಯ್ತು.
ಅನ್ ಮಾಡಕ ನಾನು
ಜಸ್ಟ್ 4 ವರ್ಷದ ಮಗು.
ಏನಾಗೈತೆ ಸಮ್ಮು? ಹಂಗೆ ಬಾಯಲ್ಲಿ ಉಸಿರಾಡಿಸ್ಬೇಕು.
ಸೊ ಹಾಸ್ಪಿಟಲ್ ಅಂದರೆ ಭಯ ಹುಟ್ಟಿಸ್ಬಿಟ್ರೆ ಅಥವಾ ಈ ಥರದ್ದು ವಸ್ತುಗಳ ಪರಿಚಯನೇ ಇಲ್ಲದೆ
ಹ್ಞೂ
ಮೂಗೇರ್ಸು
ಇದ್ದರೆ ಆ ಥರ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಅನಿಸ್ತು.
ಹ್ಞೂ ಕೆಮ್ಮಲು.
ಆಗಲ್ಲ, ಕೆಮ್ಮು ಬರ್ದೇನೋ, ಕೆಮ್ಮು ಬರ್ಲಿ ಹೋಗುತ್ತೆ.
ಸೊ ಇದು ಒಂದು ನಾವು ಅದಕ್ಕೆ ಪೇರೆಂಟ್ಸ್ ಆದವರು ಯಾವುದಕ್ಕೂ ಕೂಡ ಮಕ್ಕಳಿಗೆ ಹೆದರಿಸ್ಬಾರ್ದು ಅಂತ ಹೇಳ್ತಾರಲ್ವ.
ಕೆಮ್ಮಬೇಕು ಹಂಗ.
ಇವನ್ ಡಾಕ್ಟರ್ಸ್ ಹೇಳ್ತಾ ಇರ್ತಾರೆ, ಆ ಥರ ಎಲ್ಲ ಹೇಳಬೇಡಿ, ಮಕ್ಕಳಿಗೆ ಹೆದರಿಸ್ಬೇಡಿ.
ಓಯ್ ತೆಗಿಬೇಡ, ಬಾಯಿ ಕಿಡ್ಕ.
ಇವನ್ ಡಾಕ್ಟ್ರ್ ಅಂತ ಅಂದ್ಬಿಟ್ರೆ ಸಾಕು, ಮಕ್ಕಳು ಹೆದರಿ ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಡಾಕ್ಟ್ರ್ ಅಂದರೆ ಯಾಕೆ ಹೆದರಬೇಕು ಅನ್ನೋ ಥರ ಮಕ್ಕಳಿಗೆ ಧೈರ್ಯ ತುಂಬಿ ಅಂತ ಹೇಳ್ತಾ ಇರ್ತಾರೆ.
ನೋಡು ಸೋನಿಯಾ.
ಸೊ ಹಾಗೆ ನಾವು ಕೂಡ ಡಾಕ್ಟ್ರ್ ಅಂದರೆ ಹೆದರಿಸ್ಬಾರ್ದು ಅನ್ನೋದು ಈ ಥರ ಸಿಚುವೇಶನ್ ನೋಡಿದಾಗ ಭಯ ಆಗುತ್ತೆ ಅಲ್ವಾ. ಸೊ ನನ್ನ ಮಕ್ಕಳು ಸ್ವಲ್ಪ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ತೊಗೊಳ್ತಾ ಇದ್ದಾರೆ ಅದನ್ನು. ಇನ್ನೊಂದಿಷ್ಟು ಸಾರಿ ಕುಚ್ಚು ಡಿಸೈನ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಂದು ಮನೇಲೇ ಇದ್ಕೊಂಡು ಮಾಡೋವಂಥವ್ರಿಗೆ ತುಂಬಾ ಒಳ್ಳೆಯ ಒಂದು ಬಿಸ್ನೆಸ್ ಐಡಿಯಾ ಅಂತಲೇ ಹೇಳ್ಬೋದು. ಮನೇಲೇ ಏನು ಮಾಡಲಿಕ್ಕಾಗಿಲ್ಲ ಅಂದರೂ ಕೂಡ ಇದನ್ನು ತುಂಬ ಈಸಿಯಾಗಿ ಆರಾಮಾಗಿ ಮಾಡ್ಕೊಳ್ಳುವಂಥದ್ದು ಅಂತಲೇ ಹೇಳ್ಬೋದು. ಆದರೂ ಕೂಡ ಇನ್ನೊಂದು ವಿಷಯ ನಾನು ಹೇಳೋದು, ಸೊ ಯಾವುದು ಕೆಲಸ ಆಯಿತು ಅಷ್ಟು ಈಸಿ ಅಂತ ಹೇಳೋದಕ್ಕಾಗಲ್ಲ. ಬಾಯಿಂದ ಸುಲಭವಾಗಿ ಆರಾಮ ಮಾಡ್ಕೋಬೋದು ಅಂತ ಹೇಳ್ತೀವಿ. ಯಾವುದೇ ಆದರೂ ಕೂಡ ಸ್ವಲ್ಪ ರಿಸ್ಕಿ ಆಗಿರುತ್ತೆ, ಅಷ್ಟೇ ಎಫರ್ಟ್ ಹಾಕಲೇಬೇಕಾಗುತ್ತೆ. ಇಷ್ಟು ಇಷ್ಟು ವೆರೈಟಿ ಡಿಸೈನ್ಸ್ ಎಲ್ಲ ಹಾಕ್ತಾರೆ ಅಂದರೆ ಇದರಿಂದ ಕೂಡ ತುಂಬ ಶ್ರಮ ಇರುತ್ತೆ. ಈಸಿಯಾಗಿ ಮಾಡೋವಂಥ ಕೆಲಸ ಏನೂ ಅಲ್ಲ. ಸೊ ಬಿಸ್ನೆಸ್ ಆಗಿ ಮನೆಯಲ್ಲೇ ಮಾಡ್ಕೋಬೇಕು ಅಂತ ಅಂದರೆ ಮನೆಯಲ್ಲಿರೋವಂಥ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ನಮಗೆ ಸಿಗೋವಂಥ ಒಂದು ಸ್ವಲ್ಪ ಟೈಮಲ್ಲಿ ಇಂಥ ಬಿಸ್ನೆಸ್ಗಳನ್ನು ಮಾಡ್ಕೊಳ್ಳೋರಿಗೆ ತುಂಬಾ ಯೂಸ್ಫುಲ್ ಆಗಿರೋವಂಥದ್ದೇ ಅಂತ ಹೇಳ್ಬೋದು. ಸೊ ಒಂದು ಪುಟ್ಟ ಅರ್ನಿಂಗ್ಸ್ ಕೂಡ ನಮಗೆ ಇದರಿಂದ ಆಗುತ್ತೆ, ಅದಕ್ಕೋಸ್ಕರ. ಸೊ ಈ ಡಿಸೈನ್ಸ್ ಎಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಬಂದುಬಿಟ್ಟು ನನಗೆ ಬೇಕಿರೋರು ಇವು ಎಲ್ಲ ಕುಚ್ಚುಗಳನ್ನು ಹಾಕಿರೋದು. ಸೊ ಆ ಡಿಸೈನ್ಸ್ ಎಲ್ಲ ನನಗೆ ಶೇರ್ ಮಾಡಿ ಅಂತ ಹೇಳಿದ್ದೆ ನಾನು, ಅದಕ್ಕೋಸ್ಕರ ಅವರು ಶೇರ್ ಮಾಡಿದರು. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ವ್ಯೂವರ್ಸ್ ಯಾರಾದರೂ ನೀವು ಕುಚ್ಚು ಹಾಕೋರಿದ್ದರೆ ನಿಮಗೂ ಕೂಡ ಡಿಸೈನ್ಸ್ ಬೇಕಿದ್ದರೆ ಇದನ್ನು ನೋಡಿ ಹಾಕ್ಕೊಳ್ಬೋದು ಅನ್ನೋ ಕಾರಣಕ್ಕೆ ಶೇರ್ ಮಾಡಿದ್ದೆ. ಹಾಗೆ ನಮ್ಮ ಲೋಕಲಲ್ಲೇ ಇರುವಂಥ ಯಾರಾದರೂ ವ್ಯೂವರ್ಸು ನಿಮಗೆ ಕುಚ್ಚು ಹಾಕ್ಸ್ಕೊಳ್ಳೋದು ಬೇಕಿತ್ತು ಅಂತ ಅಂದರೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದಲ್ಲ ಅಂತ ಅನ್ನೋ ಕಾರಣಕ್ಕೆ ಇಲ್ಲಿ ಶೇರ್ ಮಾಡಿದ್ದೀನಿ. ನೋಡಿ, ವೆರೈಟಿ ಆಫ್ ಡಿಸೈನ್ಸ್ ಎಷ್ಟೊಂದಿದೆ ಅಲ್ವಾ, ಕಲರ್ ಕಾಂಬಿನೇಷನ್ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇದರಿಂದ ಎಷ್ಟು ಶ್ರಮ ಇರುತ್ತೆ ಅಂತ ನನಗೂ ಗೊತ್ತು. ನಾನು ಕೂಡ ಕುಚ್ಚು ಹಾಕ್ಕೊಳ್ತಾ ಇದ್ದೆ. ಆ ಟೈಮಲ್ಲಿ ಬ್ಯಾಕ್ ಪೇನ್ ಎಲ್ಲ ಬಂದುಬಿಡುತ್ತೆ, ಒಂದೇ ಕಡೆ ಕೂತ್ಕೊಂಡು ಈ ಕೆಲಸ ಎಲ್ಲ ಮಾಡ್ಕೋಬೇಕಲ್ವ. ಸೊ ಯಾವುದು ಕೂಡ ಅಷ್ಟು ಈಸಿ ಕೆಲಸ ಅಲ್ಲ ಅಂತ. ಸೊ ಇವಾಗ ಟ್ಯೂಷನ್ ಕ್ಲಾಸ್ ಎಲ್ಲ ಸಂಜೆ ಮುಗ್ದಿದ ನಂತರ ಗಣೇಶನ್ ಕೂರಿಸಿದಾರಲ್ವ, ಅಲ್ಲಿ ರಸಮಂಜರಿ ಕಾರ್ಯಕ್ರಮ ಎಲ್ಲ ಇದೆ, ಅದಕ್ಕೋಸ್ಕರ ಹೊರಡ್ತಾ ಇದ್ವಿ. ರೆಡಿಯಾಗಿ ಸ್ವಲ್ಪ ಬಿಸಿ ಅನ್ನ ಮಾಡಿದ್ದೆ, ಅದಕ್ಕೆ ಗಂಜಿ ಎಲ್ಲ ತೆಗೆದಿದ್ದೆ. ಆ ಗಂಜಿ ಸ್ವಲ್ಪ ಕುಡಿಸ್ಕೊಂಡು ಕರ್ಕೊಂಡು ಹೋದರೆ ಆಯಿತು, ಬಂದಿದ್ದ ನಂತರ ಊಟ ಮಾಡಿ ಮಲಗಿಸ್ಬೋದು ಅಂತ ಸ್ವಲ್ಪ ಗಂಜಿ ಕುಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಏನೆಲ್ಲ ಕಾರ್ಯಕ್ರಮ ಇರುತ್ತೆ ಅಂತ ನಾನು ಶೇರ್ ಮಾಡ್ಕೊಂಡಿಲ್ಲ, ಇಲ್ಲಿ ನನಗೆ ಸಾಧ್ಯ ಆಗಲಿಲ್ಲ, ಅದಕ್ಕೋಸ್ಕರ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching.